ಹಾಯ್ ಎಲ್ಲರಿಗೂ ನಮಸ್ತೆ, welcome to my channel. ಎಲ್ಲರೂ ಆರಾಮದಿರಾ ಅಂತ ಅನ್ಕೋತೀನಿ, ನಾನು ಕೂಡ ಆರಾಮದೀನಿ. ಭಾಳ ದಿನ ಆಯಿತು, ಸೊ ವಿಡಿಯೋ ಮಾಡಬೇಕು, ಭಾಳ ರಿಕ್ವೆಸ್ಟೆಡ್ ವಿಡಿಯೋ ಇದ್ದು. ಯಾಕಂತ ಅಂದರೆ ಇಷ್ಟು ದಿನ ನನಗೆ ಟೈಮ್ ಸಿಗ್ತಾ ಇಲ್ಲ. ಸೊ ಕೆಲಸ ನಿಮ್ಗೆ ಗೊತ್ತು, ನನಗೆ ಎಷ್ಟು ಬ್ಯುಸಿ ಇರ್ತೀನಿ ಅಂತ. ಎಲ್ಲರೂ ಕೂಡ ಬ್ಯುಸಿ ಇರ್ತಾರೆ, ಹಾಗೆ ನಾನು ಕೂಡ ನನ್ನ ಒಂದು ಪರ್ಸ್ನಲ್ ಕೆಲಸದಲ್ಲಿ ಬ್ಯುಸಿ ಇದ್ದೆ. ಹಾಗೆಯೇ ಈ ವಿಡಿಯೋ ನಿಮಗಾಗಿ. ಎಲ್ಲರೂ ಆದಿವಾಸಿ ಜನರ ಒಂದು ಕೂದಲನ್ನ ಸೊ ನೋಡಿಬಿಟ್ಟು, ಆದಿವಾಸಿ ಜನರ ಕೂದಲನ್ನ ನೋಡಿಬಿಟ್ಟು ಎಲ್ಲರೂ ಏನಂತಾರೆ, ಸೊ ಆದಿವಾಸಿ ಜನಗಳ ಆಯಿಲನ್ನು ಹಚ್ಕೋಬೇಕು, ಸೊ ಅಲ್ಲಿ ಹೋಗಿ ಖರೀದಿ ಮಾಡಬೇಕು ಅನ್ನೋ ತಲೆನ ಇಟ್ಕೊಂಡ್ಬಿಡ್ತಾರೆ ಎಲ್ಲರೂ ಕೂಡ. ಸೊ ಆದಿವಾಸಿ ಜನರ ಒಂದು ಆಯಿಲ್ ಯಾವ ರೀತಿ ಪ್ರಿಪೇರ್ ಮಾಡ್ತಾರೆ, ಭಾಳ ಈಸಿ ಅದ. ನೀವು ಅಲ್ಲಿ ಹೋಗಿ ಕೊಂಡ್ಕೊಂಡು ಅಲ್ಲಿ ಅದು ಎಲ್ಲಿದೆನೋ ಗೊತ್ತಿಲ್ಲ, ಸೊ ಅದಕ್ಕೋಸ್ಕರ ನೀವು ಬಸ್ ಚಾರ್ಜ್ ಮಾಡಿಕೊಂಡು, ಸೊ ನಿಮ್ಮ ಟೈಮ್ ವೇಸ್ಟ್ ಮಾಡಿಕೊಂಡು ಅಲ್ಲಿವರೆಗೂ ಹೋಗಿ ತಗೊಂಡು ಬಂದು ಮತ್ತೆ ಹಚ್ಕೊಂಡು ಮತ್ತೆ ಖಾಲಿ ಆಗುತ್ತೆ, ಮತ್ತೆ ನೀವು ಹೋಗಿ ಹಚ್ಕೊಳ್ತೀರಾ, ಮತ್ತೆ ಸಾರಿ ತರ್ಲಿಕ್ಕೆ ಹೋಗ್ತೀರಾ, ತಂದು ಹಚ್ಕೊ ಹಚ್ಕೋಬೇಕು. ಸೊ ಯಾವ ಟೈಮು ಎಷ್ಟು ದಿನ ಹೋಗುತ್ತೋ ಗೊತ್ತಿಲ್ಲ. ಅದ್ರ ಬದಲಾಗಿ ನೀವು ಪರ್ಸ್ನಲಾಗಿ ಈ ರೀತಿ ಮನೆ ಒಳಗೆ ಎಲ್ಲ ಎಣ್ಣೆನೂ ಅದೇ ರೀತಿಯೇ ಎಣ್ಣೆನ ರೆಡಿ ಮಾಡಿಕೊಂಡು ಹಚ್ಕೋಬೇಕು. ಸೊ ನಾನು ಈ ಇದೇ ರೀತಿನ ಹಚ್ಕೊತೀನಿ. ನಾ ಯಾವುದೇ ರೀತಿ ಆನ್ಲೈನಲ್ಲಿ ಸಿಗುವಂಥ ಎಣ್ಣೆನ ಯೂಸ್ ಮಾಡೋಂಗಿಲ್ಲ, ಮತ್ತು ಯಾ ಆದಿವಾಸಿ ಎಣ್ಣೆ ಕೂಡ ಯೂಸ್ ಮಾಡೋಂಗಿಲ್ಲ. ಸೊ ಇದು ಬಸ್ ಫಸ್ಟ್ ಆಫ್ ಆಲ್ ಸೈಡಿಗೆ ಎತ್ತಿಟ್ಕೊತೀನಿ. ಎಸ್, ನೋಡ್ತಿರ್ಬೋದು ನನ್ನ ಒಂದು ಕೂದಲನ್ನು ಯಾವ ಒಂದು ಆದಿವಾಸಿ ಹೇರ್ ಆಯಿಲ್ನ ಹಚ್ಕೊಂಗಿಲ್ಲ, ಆನ್ಲೈನಲ್ಲಿ ಸಿಗುವಂಥ ಎಣ್ಣೆ ಕೂಡ ಹಚ್ಕೊಂಗಿಲ್ಲ. ನ್ಯಾಚುರಲ್ ಆಗಿಯೇ ನನ್ನ ಮನೆ ಒಳಗನ ಏನೆಲ್ಲ ಸಿಗ್ತಾವ ಸೊ ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಎಣ್ಣೆನ one weekly two time weekly two time one ಮಂತ್ವರೆಗೂ weekly weekly ಅಂತ ಚೇಂಜ್ ಮಾಡ್ಕೊತ, ಸೊ ಪ್ರತಿಯೊಂದು ಹೇರ್ ಆಯಿಲ ಪ್ರತಿಯೊಂದು ನನ್ನ ಕೂದಲಿಗೆ ಎಲ್ಲ ರೀತಿಯೂ ವಿಟಮಿನ್, ಕ್ಯಾಲ್ಸಿಯಮ್ ಮತ್ತು ಅದಕ್ಕೆ ಕೂದಲಿಗೆ ಬೇಕಾಗಿರುವಂತಹ ಅಂಶನ ಕೊಡುವಂತಹ ಒಂದು ಪ್ಯಾಕ್ಗಳನ್ನು ಮನೆಯೊಳಗೆ ಯೂಸ್ ಮಾಡಿ ಹಚ್ಕೊತೀನಿ. ಅದು ನಿಮಗೆಲ್ಲ ಯೂಸ್ ಆಗುತ್ತೆ ಅಂತ ಅನ್ಕೋತೀನಿ. ಇವಾಗ ವೀಡಿಯೋನ ಶುರು ಮಾಡೋಣ ಬನ್ನಿ. ಏನೆಲ್ಲ ಹಚ್ಕೋಬೇಕು ಮನೆ ಒಳಗೆ, ವೀಕ್ಲಿ ಟೂ ಟೈಮ್ ನೀವು ಹಚ್ಕೋಬೇಕು, ಮಂತ್ವರೆಗೂ ಚೇಂಜ್ ಮಾಡ್ಕೋತಾ ಹೋಗಿ ನಿಮಗೆ ಒಂದು ರಿಸಲ್ಟ್ ಗೊತ್ತಾಗುತ್ತೆ. ಯಾವುದೇ ರೀತಿ ಆನ್ಲೈನಲ್ಲಿ ಪರ್ಚೇಸ್ ಮಾಡಲಿಕ್ಕೆ ನಿಮಗೆ ಅವಕಾಶ ಸಿಗೋದಿಲ್ಲ. ಎಲ್ಲೇ ಆದಿವಾಸಿ ಆಯಿಲ್ ರೆಡಿ ಮಾಡ್ತಾರಲ್ಲ, ಸೊ ಅಲ್ಲಿವರೆಗೂ ಹೋಗಿ ತಂದು, ಸೊ ನಿಮ್ಮ ಟೈಮ್ ವೇಸ್ಟ್, ಮನಿ ವೇಸ್ಟ್, ಮತ್ತು ಆ ಆಯಿಲ್ ನಿಮ್ಗೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತಾ ಅನ್ನೋದು ಡೌಟ್ ಇರ್ತದೆ. ಸೊ ಅದಕ್ಕೋಸ್ಕರ ಈ ಒಂದು ಪುಟ್ಟ ವಿಡಿಯೋ ಎಲ್ಲರೂ ಕೂಡ, ಎಲ್ರಿಗೂ ಈ ಅವಕಾಶ ಇರೋದಿಲ್ಲ. ಅಂದರೆ ಸೊ ಆದಿವಾಸಿಗಳು ಎಲ್ಲಿರ್ತಾರೆ, ಸೊ ಅಲ್ಲಿವರೆಗೂ ಹೋಗಿ ಆಯಿಲನ್ನು ಖರೀದಿ ಮಾಡಿ ತಂದು ಹಚ್ಕೊಳ್ಳೋಷ್ಟು ಪೇಷನ್ಸು ಕೆಲವೊಬ್ರಿಗೆ ಇರಲ್ಲ, ಕೆಲವೊಬ್ಬರಿಗೆ ಮನೆ ಒಳಗನ ಏನಾದರೂ ಯೂಸ್ ಮಾಡಿಕೊಂಡು ಹಚ್ಕೋಬೇಕು, ನಮ್ಮ ಒಂದು ಬ್ಯೂಟಿನ ಕಾಪಾಡ್ಕೋಬೇಕು ಅನ್ನೋರು ಭಾಳ ಮಂದಿ ಅದಾರ, ನೂರಕ್ಕೆ ನೂರು ಜನ ಅವರೇ ಅದಾರ. ಹೀಗಾಗಿ ಈ ಈ ಒಂದು ವಿಡಿಯೋ ಅವರಿಗೆ ಹೆಲ್ಪ್ ಆಗುತ್ತೆ ಅಂತ ಅನ್ಕೊತೀನಿ. ಹಾಗಿದ್ರೆ ಶುರು ಮಾಡೋಣ ಬನ್ನಿ ಈ ಒಂದು ವಿಡಿಯೋನ. ಹಾಗೆ ಎಲ್ಲರೂ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿರಿ. ಇವತ್ತು ನ್ಯಾಚುರಲ್ ಆಗಿಯೇ ಮಾತಾಡೀನಿ, ನನ್ನ ಒಂದು ಅನುಭವ ಮತ್ತು ಎಲ್ಲರದು ಹೆಂಗಂತ ನನಗೆ ಗೊತ್ತಿಲ್ಲ, ಬಟ್ ನನ್ನ ಒಂದು ಅನುಭವನ ಮನೆಯಲ್ಲೇ ಇದ್ಕೊಂಡು ವಿಚಾರ ಮಾಡ್ತಿದ್ದೆ. ಸೊ ಕೂದಲನ್ನ ಹೇಗೆ ಮೇಂಟೈನ್ ಮಾಡಬೇಕು, ಕೂದಲು ಇಷ್ಟು ಉದುರ್ತೈತಿ ಮತ್ತು ಏನು ಮಾಡಬೇಕಪ್ಪ ಅಂತ ಅನಿಸ್ತಿತ್ತು ಕೆಲವೊಂದು ಸತಿ. ನನಗೂ ಕೂಡ ನನ್ನ ಮದ್ವೆ ಆದ ಆದಮೇಲೆ ಇಷ್ಟೇ ಇಷ್ಟೇ ಇದ್ವು ಕೂದಲು. ಸೊ ಆ ಟೈಮಲ್ಲಿ ನನಗೆ ಅನಿಸಿದ್ದು ಮ್ಯಾರೇಜ್ ಆದಮೇಲೆ ಸೊ ಕೂದಲು ಸ್ವಲ್ಪ ಉದ್ದಾನೆ ಬೇಕು ಅಂತ ನನಗೆ ಅನಿಸ್ತಿತ್ತು. ಯಾಕಂದರೆ ಸೊ ಲೆಂತ್ ಕೂದಲು ಲೆಂತ್ ಇದ್ದರೆ ಸೊ ಸಾಡಿ ಮೇಲೆ ಎಲ್ಲ ಲುಕ್ ಚೇಂಜ್ ಕಾಣಿಸುತ್ತೆ ಅಂತೇಳಿ. ಸೊ ಹಾಗಾಗಿ ನಾನೊಂದು ಪರ್ಸ್ನಲ್ ಅನುಭವನ ಹೇಳ್ಕೊಂಡೆ ಅಷ್ಟೇ. ಸೊ ಆ ಟೈಮಲ್ಲಿ ನಾನು ಕೆಲವೊಂದನ್ನ ಹೋಮ್ ರೆಮಿಡೀಸ್ ಯೂಸ್ ಮಾಡ್ತಿದ್ದೆ. ಏನಪ್ಪ ಅಂತಂದರೆ ಸೊ ಮನೆ ಒಳಗನ ಹೆಂಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂಥೇಳಿ ಯೂಟ್ಯೂಬ್ ಚಾನಲ್ ನೋಡ್ಕೊಂಡು ನೋಡಿಕೊಂಡೆ ನಾನು ಮಾಡ್ಕೊಂಡಿದ್ದು. ಬೇರೆ ಏನು ಉದ್ದೇಶ ಅಂದರೆ ಬೇರೆ ಯಾವ ರೀತಿಯೂ ನನ್ನ ಓನ್ ತಲೆ ಓಡಿಸಿ ಅಲ್ಲ, ಯೂಟ್ಯೂಬ್ ಚಾನಲ್ ನೋಡಿಕೊಂಡೆ ನಾನು ಪ್ರತಿಯೊಂದು ರೆಮಿಡೀಸ್ನ ಮಾಡಿಕೊಂಡು ಟ್ರೈ ಮಾಡಿ ಸೊ ನಾನು ಹಚ್ಕೊತಿದ್ದೆ. ಈ ರೀತಿ ಒಂದು ರಿಸಲ್ಟ್ ನಿಮ್ಮ ಕಣ್ಮುಂದೆ ಐತಿ. ಹಾಗಾಗಿ ಪ್ರಯತ್ನ ಅನ್ನೋದು ಮಾಡಬೇಕು, ಹಾಗೆ ಹೋಪ್ಸನ್ನು ಕಳ್ಕೊಬಾರ್ದು, ಮಾಡ್ಕೋಬೇಕು ರೆಮಿಡೀಸ್ನ ಯೂಸ್ ಮಾಡಿಕೊಂಡ್ರೆ. ಸೊ ತಪ್ಪೇನಿಲ್ಲ, ಆರಾಮ್ಸೆ ಎಲ್ಲ ರಿಸಲ್ಟ್ ಚಲೋ ಬರ್ತೈತಿ. ಇವತ್ತಿನ ವಿಡಿಯೋ ಏನು ಏನಪ್ಪ ಅಂತಂದರೆ, ಸೊ ನಾನು ಯಾವ ರೀತಿ ಹಚ್ಕೊಂಡೆ, ನಾ ಯಾವುದೇ ರೀತಿ ಆನ್ಲೈನಲ್ಲಿ ಆರ್ಡ್ರ್ ಮಾಡಿಕೊಂಡು ಎಣ್ಣೆ ಹಚ್ಕೊಳ್ತಿದ್ದಿಲ್ಲ, ಮತ್ತು ಯಾವುದೇ ರೀತಿ ಆದಿವಾಸಿಗಳು ಯೂಸ್ ಮಾಡ್ತಾರಲ್ಲ, ಸೊ ಅದನ್ನೆಲ್ಲ ಎಣ್ಣೆ ನಾನು ಅಪ್ಲೈ ಮಾಡ್ಕೊಂಡಿಲ್ಲ. ನನ್ನ ನನಗೆ ಏನು ತಿಳಿತಿತ್ತು, ಸೊ ನನಗೆ ಯಾವುದು ಸೂಟ್ ಆಗ್ತೈತಿ ಫಸ್ಟ್ ಹಚ್ಕೊತಿದ್ದೆ. ಆ ಹಚ್ಕೊಂಡ ತಕ್ಷಣ ಸೊ ಜಾಸ್ತಿ ಏನಾದರೂ ಉದ್ರಾಕತ್ತಪ್ಪ ಅಂತಂದ್ರೆ ನಾನು ಅದನ್ನು ಬಿಟ್ಬಿಡ್ತಿದ್ದೆ. ಅದಾದಮೇಲೆ ಬೇರೆದನ್ನು ಯೂಸ್ ಮಾಡ್ತಿದ್ದೆ. ಅದು ಒಂದು ಮೂರು ನಾಲ್ಕು ಸತಿ ಆದರೂ ಯೂಸ್ ಮಾಡಬೇಕು, ಇನ್ನೊಂದು ಮೂರು ನಾಲ್ಕು ಸತಿ ಆದರೂ ಯೂಸ್ ಮಾಡಬೇಕು. ಅದು ಕಂಟಿನ್ಯೂ ಅದೇ ರೀತಿ ಆಗ್ತಿತ್ತಪ್ಪ ಅಂತಂದ್ರೆ ಅದು ನಮಗೆ ಸೂಟ್ ಆಗೋದಿಲ್ಲ ಅಂತ ತಿಳ್ಕೊಂಬಿಡ್ಬೇಕು. ಒಂದು ಎರಡು ಮೂರು ಸತಿ ಆದ್ರೆ ಮುಗೀತು. ನಾನು ಹಾಗೆ ಮಾಡ್ತಿದ್ದೆ. ಕೆಲವೊಂದು ನನಗೆ ಅಂದರೆ ಆಲ್ಮೋಸ್ಟ್ ನನಗೆಲ್ಲನೂ ಒಪ್ಪ್ಯಾವ ನನ್ನ ಕೂದಲಿಗೆ ಏನು ಹಚ್ಕೊಂಡ್ರು ರಿಸಲ್ಟ್ ಚಲೋನ ಸಿಕ್ಕೈತಿ, ನೋಡ್ತಿರ್ಬೋದು. ಸೊ ರಿಸಲ್ಟ್ ಚಲೋ ಸಿಕ್ಕೈತಿ. ಆಮೇಲೆ ಇನ್ನೊಂದು ಹೊರಗಡೆಯಿಂದ ಆಯಿಲ್ನು ಕೆಲವೊಂದು ಹಚ್ಕೊತಿದ್ದೆ. ಸೊ ಅಷ್ಟೊಂದು ಕಾಸ್ಟ್ಲಿ ಅಲ್ಲ, ನನಗೆ ಒಂದು ಲಿಮಿಟೇಷನಲ್ಲಿ ಈ ಒಂದು ಪ್ಲೇಟ್ ತೋರಿಸಿದ್ನಲ್ಲ, ಸೊ ಒಂದು ನಿಮಿಷ ತೋರಿಸ್ಕೊಡ್ತೀನಿ. ಎಸ್, ಈ ಒಂದು ಪ್ಲೇಟಲ್ಲಿ ಇರೋ ಅಂಥ ಆಯಿಲ್ಗಳನ್ನು ನಾನು ಹಚ್ಕೊಂಡು ಹಚ್ಕೊಳ್ಳೋದಕ್ಕೆ ಅಂತ ಕೆಲವೊಂದು ರೆಡಿ ಮಾಡೀನಿ, ಕೆಲವೊಂದು ಹೊರಗಡೆಯಿಂದ ತಂದಿದ್ದು. ಸೊ ಬಜಾಜ್ ಹೇರ್ ಆಯಿಲ್ ಇದನ್ನು ಕೂಡ ಹೊರಗಡೆ ಹೊರಗಡೆ ಸಿಗ್ತೈತಿ, ಆರಾಮ್ಸೆ ಇದು ಕೂಡ ಯೂಸ್ ಮಾಡ್ಕೋಬೋದು. ಇದಕ್ಕೆ ಪ್ರೈಸ್ ಏನು ಭಾಳ ಇಲ್ಲ, ಒಂದು ಎಪ್ಪತ್ತು ಎಂಬತ್ತು ಈ ರೀತಿ ಇರ್ತದೆ.
ಸಣ್ಣ ಬಾಟಲ್ ಸಣ್ಣ ಕ್ವಾಂಟಿಟಿ ಒಳಗೆ ಸಿಗ್ತಲ್ಲ. ಆಲ್ಮಂಡ್ ಆಯಿಲ್ ಹಚ್ಕೊಳ್ಳೋದ್ರಿಂದ ಕೂದಲಿಗೆ ವಿಟಮಿನ್ ಇ ಸಿಗ್ತದ. ಹಾಗಾಗಿ ನಾನು ಇದನ್ನು ಕಂಪಲ್ಸರಿ ವೀಕಲ್ಲಿ ಒಂದು ಟೂ ಟೈಮ್ ಒನ್ ಟೈಮ್ ಆದರೂ ಹಚ್ಕೋತೀನಿ. ಈ ಆಮೇಲೆ ಬಜಾಜ್ ಆಮ್ಲ, ಬಜಾಜ್ ಆಮ್ಲ ಇದು ಕೂಡ ಚಲೋ ಇರ್ತೈತೆ. ಆಮ್ಲ ಯಾವುದೇ ಎಣ್ಣೆ ಆಮ್ಲ ಹಚ್ಕೊಳ್ಳೋದ್ರಿಂದ, ಆಮ್ಲ ಪೌಡ್ರ್ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಆಮ್ಲ ಭಾಳ ಬೆನಿಫಿಟ್ ಐತಿ ಕೂದಲಿಗೋಸ್ಕರ. ನಿಮ್ಗೇನಾದರೂ ಇದ್ರ ಕೂದಲದ ಬಗ್ಗೆ ಪೂರಾ ಡೀಟೇಲ್ ಬೇಕು ಆಮ್ಲದ ಬಗ್ಗೆ ಅಂತಂದ್ರೆ ಯೂಟ್ಯೂಬ್ ಚಾನಲಲ್ಲಿ ಚೆಕ್ ಮಾಡಿ, ಸಾಕಷ್ಟು ವಿಡಿಯೋಸ್ ಅದಾವ. ಆಮೇಲೆ ಇದು ಕೂಡ ಅಷ್ಟೇ ನಿಹಾರ್ ಅಂಥೇಳಿ ಒಂದು ಚಿಕ್ಕದು ಒಂದು ಹತ್ತು ರೂಪಾಯಿದಿದ್ದು. ಸೊ ಇವು ನೋಡ್ ನೋಡಬೇಕು ಅಂತೇಳಿ ತಂದಿದ್ದೀನಿ. ಸೊ ಇದೇ ರೀತಿ ನಾನು ಹಚ್ಕೋತಾ ಇರ್ತೀನಿ. ಇದೆಲ್ಲ ರಿಸಲ್ಟ್ ನನಗೆ ಚಲೋ ಕೊಟ್ಟೈತಿ. ಆಮೇಲೆ ಇದೇನಪ್ಪ ಅಂತಂದರೆ ಇದು ಮನೆಯಲ್ಲಿ ಯೂಸ್ ಮಾಡಿದ್ದು, ಓಕೆನಾ. ಇದು ಆಯಿಲ್ ಬಂದುಬಿಟ್ಟು ಹೆಬಿಸ್ಕಸ್, ಒಂದು ದಾಸವಾಳ ಹೂವಿಂದ ಇದು ಆಯಿಲ್. ಆಮೇಲೆ ಇದು ಬಂದುಬಿಟ್ಟು ಉಳ್ಳಾಗಡ್ಡಿ ಮತ್ತು ಮೆಂತ್ಯ ಹಾಕಿ ಮಾಡ್ಕೊಂಡಿದ್ದು ಎಣ್ಣೆ. ಇದು ಕೆಲವೊಂದನ್ನು ನಾನು ಸಾಕಷ್ಟು ವೀಡಿಯೋಸ್ನ ಮಾಡಿ ಯೂಟ್ಯೂಬ್ನಾಗ ಹಾಕೀನಿ, ಚೆಕ್ ಮಾಡ್ಕೋಬೋದು ನೀವು. ಈ ಎಣ್ಣೆ ನೋಡ್ರಿ ಇಷ್ಟ ಆಗಕ್ಕೆ ಬಂದೈತಿ. ನಾನು ಒಂದು ಟೂ ವೀಕ್ ಆಗೋಷ್ಟು ಮಾಡ್ಕೊಂಡಿರ್ತೀನಿ. ಈ ಈಗಿದು ಇಷ್ಟ ಆಗೈತಿ ಮತ್ತು ಇದು ಇಷ್ಟ ಆಗೈತಿ. ಇದನ್ನು ನಾನು ಇವತ್ತು ನಾನು ಇದನ್ನು ಹಚ್ಕೊಂಡೇ ಹೇರ್ ವಾಶ್ ಮಾಡ್ಕೊಂಡಿದ್ದು. ಮತ್ತು ವೀಕಲ್ಲಿ ಒನ್ ಟೂ ಟೈಮ್ ಸೊ ಹಚ್ಕೊಂಡು ಇದನ್ನು ಮಾಡ್ಕೊಂಡಿದ್ದು. ಸೊ ಇದನ್ನು ಎತ್ತಿಟ್ಬಿಡ್ತೀನಿ. ಈಗ ನೋಡಿರಿ, ನಾನು ನಿಮಗೆ ಸುಳ್ಳು ಅನಿಸ್ತಿರ್ಬೋದು, ಇಲ್ಲಿ ನಾನು ಒಂದಿಷ್ಟು ಹೆಬಿಸ್ಕಸ್ನ ಇಷ್ಟೊಂದು ಒಣಗಿಸಿ ಇಟ್ಟೀನಿ. ಯಾಕಂದರೆ ಇಷ್ಟೊಂದು ಒಣಗಿಸಿ ಇಡಬೇಕಾದ್ರೆ ಪೇಷನ್ಸ್ ಭಾಳ ಬೇಕಾಗ್ತದೆ. ಸುಮ್ಮ ಸುಮ್ಮನೆ ಯಾರೂ ಒಣಗಿಸಿ ಇಡಂಗಿಲ್ಲ. ಇದು ವಿತ್ ಪ್ರೂಫ್ ನಾನು ನಿಮಗೆ ತೋರಿಸ್ತಾ ಇರೋದು, ಓಕೆನಾ. ಇಷ್ಟೊಂದು ದಾಶ ಹೂ ದಾಸಾಳ ಹೂವಿನ ನಾವು ಒಣಗಿಸ್ಕೊಂಡು, ಸೊ ಇದೇನಿರ್ತದಲ್ಲ ಇದನ್ನು ನಾನು ಎತ್ತಿ ಚಲ್ತೀನಿ, ಇದನ್ನೇನು ಹಾಕಲ್ಲ. ಸೊ ಇದನ್ನು ಚಲ್ಲಿ ಆದಮೇಲೆ ಇದನ್ನು ಇನ್ನೊಂದು ಸತಿ ಬಿಸಿಲಿಗೆ ಇಡ್ತೀನಿ. ಒಂದು ಸ್ವಲ್ಪ ಬಟ್ಟೆಯಿಂದ ಹಿಂಗೆ ಇದು ಮಾಡ್ತೀನಿ. ಅಷ್ಟೊಂದು ಕ್ರಿಸ್ಪಿ ಆಗಿರಲ್ಲ ಇವು, ಸ್ವಲ್ಪ ಸ್ವಲ್ಪ ಮೆತ್ತಗೆ ಮೆತ್ತಗೆ ಇರ್ತಾವೆ, ಅಷ್ಟೊಂದು ಕ್ರಿಸ್ಪಿ ಆಗಲ್ಲ. ಇದನ್ನು ಒಂಚೂರು ಫಸ್ಟಿಗೆ ಒರೆಸ್ಕೊಂಡು ಒರೆಸ್ಕೊಂಡು ಇನ್ನೊಂಚೂರು ಬಿಸಿಲಿಗೆ ಎತ್ತಿಟ್ಕೊಂಡು ಮಿಕ್ಸರಲ್ಲಿ ಹಾಕಿ ಇಟ್ಕೋಬೋದು, ಪೇಸ್ಟ್ ಮಾಡಿ ಕೂಡ ಹಚ್ಕೋಬೋದು. ಇಲ್ಲಾಂದರೆ ಎಣ್ಣೆ ಒಳಗೆ ಹಾಕಿ ಕುದಿಸಿ ಇದನ್ನು ಹ ಎಣ್ಣೆ ಪ್ರಿಪೇರ್ ಮಾಡಿ ಸಪ್ರೇಟಾಗಿ ಎಣ್ಣೆ ಹಚ್ಕೋಬೋದು. ಹೆಬಿಸ್ಕಸ್ ಹೇರ್ ಆಯಿಲ್ ರೆಡಿ ಆಗ್ತದೆ. ಇದು ಭಾಳ ಈಸಿ ಅದ, ಒಳ್ಳೇದದ. ಸೊ ಹೇರ್ ಫಾಲ್ ಕಂಟ್ರೋಲ್ ಆಗ್ತೈತಿ, ಶೈನಿ ಕೂದಲಾಗ್ತಾವ, ಸ್ಮೂತ್ ಆಗ್ತಾವ ಒಂದು ಹೆಬಿಸ್ಕಸ್ ಹಚ್ಕೊಳ್ಳೋದ್ರಿಂದ. ಮತ್ತು ಇದು ಬಂದ್ಬಿಟ್ಟು ಕರಿಬೇವು ನೋಡ್ತಿರ್ಬೋದು. ಕರಿಬೇವು ಕೂಡ ನಮ್ಮ ಗಿಡಯಲ್ಲಿ ಗಿಡದಲ್ಲಿನೇ ಬೆಳೆಯುತ್ತೈತಿ. ಬಟ್ ಆದರೂ ಕೂಡ ನಾನು ಈ ರೀತಿ ಒಂದು ಸ್ಟೋರ್ ಮಾಡಿ ಇಟ್ಕೊಂಡು ಒಣಗಿಸ್ಕೊಂಡಿನಿ. ಅಂದರೆ ಇದನ್ನು ಪೌಡ್ರ್ ಮಾಡಿ ಪ್ಯಾಕ್ ಹಚ್ಕೊಳ್ಳಿಕ್ಕೆ ಅಂಥೇಳಿ ನಾನು ಈ ರೀತಿ ಮಾಡಿ ಇಟ್ಕೋತೀನಿ. ಇದು ಕೂಡ ವಿತ್ ಪ್ರೂಫೇ, ಯಾಕಂದರೆ ಸುಮ್ಮ ಸುಮ್ಮನೆ ಯಾರೂ ಕೂಡ ಇದನ್ನು ಈ ರೀತಿ ಎತ್ತಿಟ್ಕೊಂಡಿಲ್ಲ. ಸೊ ಇದಾದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಮನೆಯಲ್ಲಿ ಒಂದು ಕುಂಡಾಲಿ ಒಳಗೆ ನೀವು ಈ ರೀತಿ ಕರಿಕೆನ ನೀವು ಬಳಸಿ ಕರಿಕೆ ಬೆಳೆಸ್ಕೊಂಡು ಮತ್ತು ಹೇರ್ ಆಯಿಲ್ ರೆಡಿ ಮಾಡಿ ಹಚ್ಕೋಬೋದು. ಇದು ಕೂಡ ಅಷ್ಟೇ, ಆಯಿಲ್ ಹಾಕಿ ಜಸ್ಟ್ ಕರಿಕೆನ ಹಾಕಿ ಅದರಲ್ಲಿ ಆಮೇಲೆ ಮೆಂತೆ ಹಾಕಿ ಅಷ್ಟೇ. ಅದನ್ನು ಒಂದು ಐದು ನಿಮಿಷ ಕುದಿಸ್ಕೊಂಡು ಹೇರ್ ಆಯಿಲ್ ಮಾಡೋದ್ರಿಂದ ಗರಿಕೆ ಎಷ್ಟು ಎಳೆ ಎಳೆಯಾಗಿ ಉದ್ದುದ್ದಾಗಿ ಬೆಳೀತದಲ್ಲ ಅಷ್ಟೇ ಉದ್ದುದ್ದಾಗಿ ನಮ್ಮ ಕೂದಲು ಕೂಡ ಬೆಳೆಯೋದ್ರಲ್ಲಿ ಹೆಲ್ಪ್ ಮಾಡ್ತದೆ ಈ ಗರಿಕೆನ. ನಾನು ಕೂಡ ಕುಂಡಾಲಿ ಒಳಗೆ ಹಚ್ಚೀನಿ. ಅದಾದ ನಂತರ ನ್ಯಾಚುರಲ್ ಶೈನಿಂಗ್ ಮತ್ತು ಕೂದಲು ದಸ್ ದಟ್ಟವಾಗಿರಲು ಈ ಒಂದು ಅಲೋವೆರಾ ಆಲೋವೆರಾ ಗಿಡ, ಅಲೋವೆರಾ ಜೆಲ್ ಬಂದುಬಿಟ್ಟು ಕೂದಲಿಗೆ ಒಳ್ಳೆಯದು ಅಷ್ಟೇ, ಸ್ಕಿನ್ಗೂ ಕೂಡ ಒಳ್ಳೆಯದು ಮತ್ತು ಹೆಲ್ತ್ ಹೆಲ್ತ್ಗೂ ಕೂಡ ಒಳ್ಳೆಯದು. ಹೆಲ್ತ್ಗೂ ಕೂಡ ಇದನ್ನು ತಿಂತಾರೆ. ಸೊ ನಿಮ್ಗೆ ಅದು ಯಾಕೆ ತಿಂತಾರೆ ಏನು ತಿಂತಾರೆ ಅಂತ ವಿಡಿಯೋ ನೋಡಿ ತಿನ್ ತಿನ್ನಿ, ಹಂಗೆ ತಿನ್ನಕ್ಕೆ ಹೋಗ್ಬೇಡ್ರಿ. ಸೊ ತಿಂತಾರಷ್ಟೇ, ಅದು ಗೊತ್ತು. ಆಮೇಲೆ ಹೇರ್ ಪ್ಯಾಕ್ ಹಚ್ಕೋಬೋದು. ಇದನ್ನು ಕೂಡ ಕಟ್ ಮಾಡಿ ಆಯಿಲಲ್ಲಿ ಹಾಕಿ ಸ್ಟೀಮ್ ಮಾಡಿ ಕುದಿಸಿ ಇದನ್ನು ಸೋಸ್ಕೊಂಡು ಆರಾಮ್ಸೆ ಇದನ್ನು ಕೂಡ ಯೂಸ್ ಮಾಡ್ಕೋಬೋದು. Aloe vera hair oil ready ಆಗ್ತದೆ. ಅದಾದಮೇಲೆ ಬಂದಿದ್ದು ಅಗಸೆ ಬೀಜ. ಗೊತ್ತದಲ್ಲ ನಿಮಗೆ ಅಗಸೆ ಬೀಜ ಕಾಣಿಸ್ತಾಕತ್ತೈತಿ ಅಂತ ಅನ್ಕೋತೀನಿ. ಎಸ್, ಇದು ಅಗಸೆ ಬೀಜ ಬಂದ್ಬಿಟ್ಟು ಇದರಲ್ಲಿ ಚಟ್ನಿ ಮಾಡ್ತಾರೆ, ಹೆಲ್ತಿಗೆ ಚಲೋ ಮತ್ತು ನಮ್ಮ ಬೋನ್ಸಿಗೆ ಚಲೋ ಅಂತ ಚಟ್ನಿ ಮಾಡಿಕೊಂಡು ಇದನ್ನು ತಿಂತಾರೆ. ಇದು ಹೆಲ್ತಿಗೆ ಅಷ್ಟೇ ಅಲ್ಲ, ಬೋನ್ಸಿಗೆ ಅಷ್ಟೇ ಅಲ್ಲದೆ ನಮ್ಮ ಕೂದಲನ್ನು ಕೂಡ ನರಿಷ್ಮೆಂಟ್ ಆಗಿ ಹೆಲ್ದಿಯಾಗಿ ಮತ್ತು ಸ್ಮೂತಾಗಿ ಶೈನಿ ಆಗಿ ಯಾವುದೇ ಕೂಡ ಹಾನಿ ಇಲ್ಲದೆ ಇದು ಕಾಪಾಡ್ತೈತಿ ಈ ಒಂದು ಅಗಸೆ ಬೀಜ ಅಂತ ಹೇಳ್ಬೋದು. ಇದನ್ನು ಕೂಡ ಅಷ್ಟೇ ನೀರಲ್ಲಿ ಫಸ್ಟ್ ಕುದಿಸ್ಕೊರಿ. ಕುದಿಸಿ ಅದರ ಬಂದಿದ್ದೇನು ಕ್ರೀಮಿ ಕ್ರೀಮಿ ಬರುತ್ತಲ್ಲ, ಲೊಳೆ ಲೊಳೆ, ಸೊ ಅದನ್ನು ನೀವು ಎತ್ತಿಟ್ಕೊಂಡು ಸೋಸ್ಕೊಂಡು ಅದನ್ನು ಒಂದು ಪೇಸ್ಟ್ ಥರ ಅಪ್ಲೈ ಮಾಡಿಕೊಂಡ್ರೆ ಕೂದಲು ಶೈನಿ ಸಿಲ್ಕಿ ಉದ್ದ ಬೆಳೆದ್ರಲ್ಲಿ ಹೆಲ್ಪ್ ಮಾಡುತ್ತೆ ಹಾಗೆ. ಸೊ ಇದು ಕೂಡ ಯೂಸ್ ಮಾಡಿ ಭಾಳ ಚಲೋ ಇರ್ತದೆ. ಆಮೇಲೆ ಇನ್ನೊಂದು ಮರ್ತೆ ನಾನು, ಮೆಂತೆ ಮೆಂತೆ ತಂದಿಲ್ಲ, ಸೊ ತರಲಿಕ್ಕೆ ನನಗೆ ಸೊ ಇದು ಇಷ್ಟೇ ರಗಡಾಯಿತು. ಮೆಂತೆ ನಿಮ್ಗೆ ಗೊತ್ತಲ್ಲ ಮನೆಯೊಳಗೆ ಇರ್ತದ ಮೆಂತೆ, ಅದನ್ನು ಕೂಡ ಎಣ್ಣೆ ಒಳಗೆ ಕುದಿಸಿ ಹಚ್ಕೊಳ್ಳೋದ್ರಿಂದ ಕೂದಲು ಫುಲ್ ಉದ್ದು ಬರ್ತಾವ. ನೀವು ವೀಕ್ಲಿ ಚೇಂಜ್ ಮಾಡ್ತಾ ಹೋಗಿ ಒನ್ ವೀಕ್ ಇದನ್ನು ಅಪ್ಲೈ ಮಾಡಿ ಅಗಸೆ ಬೀಜದ ಒಂದು ಪ್ಯಾಕನ್ನು ಒನ್ ವೀಕ್ ಅಲೋವೆರಾ ಜೆಲ್ಲನ್ನು ಹಚ್ಕೊಳ್ರಿ. ಒನ್ ವೀಕ್ ನೀವು ಈ ಗರಿಕೆ ಎಣ್ಣೆನ ಯೂಸ್ ಮಾಡಿ ಹಚ್ಕೋರಿ. ಒನ್ ವೀಕ್ ಏನಿದು ದಾಸವಾಳದ ಹೂವನ್ನ ಕೂಡ ಯೂಸ್ ಮಾಡಿ ಹಚ್ಕೊಳ್ಳಿ. ದುಶ್ ದಾಸವಾಳದ ಹೂವಿನ ಎಣ್ಣೆನ ಕೂಡ ಯೂಸ್ ಮಾಡಿ ಹಚ್ಕೊಳ್ಳಿ. ಮತ್ತು ಅದಾದಮೇಲೆ ಕರಿಬೇವಿನ ಎಣ್ಣೆನ ಯೂಸ್ ಮಾಡಿ ಹಚ್ಕೊಳ್ಳಿ. ಅದಾದಮೇಲೆ ಈ ರೀತಿ ಒಂದು ಅಲ್ಮ ಆಲ್ಮಂಡ್ ಆಯಿಲು ಅದು ಇದು ಕೆಲವೊಂದು ಹೇರ್ ಆಯಿಲ್ ಸಿಂಪಲಾಗಿ ತಂದು ಹಚ್ಕೊಳ್ರಿ, ಟ್ರೈ ಮಾಡಿ, ರಿಸಲ್ಟ್ ಚಲೋ ಐತಿ. ಆಮೇಲೆ ಆನಿಯನ್ ಹೇ ಆನಿಯನ್ ಹೇರ್ ಆಯಿಲ್ ನಿಮಗೆ ಗೊತ್ತೈತಿ, ಕಟ್ ಮಾಡೋದು, ಅದನ್ನು ಸೀದಾ ಎಣ್ಣೆ ಹಾಕೋದು, ಶಿಸ್ತು ಕುದಿಸೋದು, ಸೊ ಆಯಿಲ್ ತಣ್ಣಗಾದ್ಮೇಲೆ ಹಚ್ಕೊಳ್ಳೋದು ಅಷ್ಟೇ. ಇಷ್ಟು ಇದಾಗಿತ್ತು ಒಂದು ಏನಿದು ಆದಿವಾಸಿ ಜನಗಳಕ್ಕಿಂತನೂ ನಾವು ಎಷ್ಟೊಂದು ಮನೆಯಲ್ಲಿ ಪ್ರಿಪೇರ್ ಮಾಡ್ಕೋಬಹುದು ಅಂತ. ಕೆಲವೊಂದು ಬೇರುಗಳು ಸಿಗ್ತಾವೆ. ಸೊ ಅದನ್ನು ಕೂಡ ಕಡಿಮೆ ರೇಟಲ್ಲಿ ನೋಡಿ ಬಜಾರಲ್ಲಿ ಪರ್ಚೇಸ್ ಮಾಡಿಕೊಂಡು ಸೊ ಮನೇಲಿ ಬಂದು ಆಯಿಲ್ ಪ್ರಿಪೇರ್ ಮಾಡಿ ಹಚ್ಕೊಳ್ರಿ, ಭಾಳ ಈಸಿ ಅದ. ನೀವು ಆದಿವಾಸಿ ಜನಗಳ ಥರ ಹತ್ತಿರ ಹೋಗಲಿಕ್ಕಾಗಲ್ಲ, ಎಣ್ಣೆ ಖರೀದಿ ಮಾಡ್ಕೊಳ್ಳೋಕ್ಕಂತೂ ಆಗಲ್ಲ. ಸೊ ಸುಮ್ಮನೆ ಹೇಳ್ತಾರೆ ಆನ್ಲೈನ್, ಕೆಲವೊಬ್ಬರಿಗೆ ಅಂತೂ ಮೊಬೈಲಲ್ಲಿ ಅಪ್ಡೇಟ್ ಮಾಡಲಿಕ್ಕೆ ಆನ್ಲೈನಲ್ಲಿ ಯಾವ ರೀತಿ ಬುಕ್ ಮಾಡಬೇಕು ಅನ್ನೋದು ಗೊತ್ತಿರಲ್ಲ. ಸೊ ಅವರಿಗೆಲ್ಲ ಈ ವಿಡಿಯೋ ಹೆಲ್ಪ್ ಆಗಿದೆ ಅನ್ಕೋತೀನಿ. I hope ಇವತ್ತಿನ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ಯೂಸ್ಫುಲ್ ಆಗಿದ್ದರೆ ಗೊತ್ತಿಲ್ಲ, ಒಂದು ಲೈಕ್ ಮಾಡಬೇಕು ಆ್ಯಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕು ಪ್ಲೀಸ್. ಇತ್ತೀಚೆಗೆ ಸಬ್ಸ್ಕ್ರೈಬ್ ಆಗ್ತಾನೇ ಇಲ್ಲ, ಯಾಕೋ ಗೊತ್ತಿಲ್ಲ, ಸಬ್ಸ್ಕ್ರೈಬ್ ಆಗ್ತಿಲ್ಲ, ಸೊ ವ್ಯೂಸ್ ಕೂಡ ಆಗ್ತಿಲ್ಲ, ಹೋಗಲಿ ಬಿಡಿ. ಸೊ ನನ್ನ ಒಂದು ವಿಡಿಯೋ ನಿಮ್ಗೆ ಯಾರಾದರೂ ಸ್ವಲ್ಪ ಯೂಸ್ಫುಲ್ ಆದರೆ ಅಷ್ಟೇ ಸಾಕು ನನಗೆ. Thank you for watching. ಮತ್ತೆ ಒಂದು ಹೊಸ ಬ್ಲಾಗಲ್ಲಿ ಅಥವಾ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ.